Welcome to P U C exam preparation channel. ಹತ್ತನೇ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, Malleshwaram, Bengaluru five six triple zero. ವಿಷಯ ಸಂಕೇತ ಒನ್. ರೋಮನ್ ಅಂಕಿ ಐ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಂದನೇ ಕ್ವಶನ್, ಕನ್ನಡ ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು. ಕರೆಕ್ಟ್ ಆನ್ಸರ್ ಸಿ ಅನುನಾಸಿಕ. ಎರಡನೇ ಕ್ವಶನ್, ಪಂಚಮಿ ವಿಭಕ್ತಿಯ ಕರ ಕಾರಕಾರ್ಥವಿದು. ಆಪ್ಷನ್ ಬಿ ಅಪದಾನ ಕರೆಕ್ಟ್ ಆನ್ಸರ್. ಮೂರನೇ ಕ್ವಶನ್, ದೇವರು ನಿಮಗೆಲ್ಲರಿ ನಿಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ. ಗೆರೆ ಎಳೆದ ಪದದ ಕ್ರಿಯಾಪದ. ಕರೆಕ್ಟ್ ಆನ್ಸರ್ ಎ ವಿದ್ಯಾ ವಿದ್ಯಾರ್ಥಕ. ನಾಲ್ಕನೇ ಕ್ವಶನ್, ಬಹುವ್ರೀಹಿ ಬಹುವ್ರೀಹಿ ಸಮಾಸದ ಪದವಿದು. ಡಿ ಕರೆಕ್ಟ್ ಆನ್ಸರ್ ಚಕ್ರಪಾಣಿ. ಐದನೇ ಕ್ವಶನ್, ಸ್ವತಂತ್ರ ವಾಕ್ಯಗಳಾಗಿ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು. ಬಿ ಕರೆಕ್ಟ್ ಆನ್ಸರ್ ಸಂಯೋಜಿತ ವಾಕ್ಯ. ಆರನೇ ಕ್ವಶನ್, ತರುವಾಯ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಕರೆಕ್ಟ್ ಆನ್ಸರ್ ಸಿ ಸಮಾನಾರ್ಥಕ ಅವ್ಯಯಕ್ಕೆ. ರೋಮನ್ ಅಂಕಿ ಎರಡು, ಕೆಳಗು ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಏಳನೇ ಕ್ವಶನ್, ವೈಶಾಖ ಬೇಸಗೆ ಪ್ರತಿಹಾರಿ ಪಡೆಯಿರಿ. Correct answer. ಎಂಟನೇ ಕ್ವಶನ್, ಚೆಲುವಿಕೆ ತದ್ ತದ್ಧಿತಾಂತ ಭಾನುಮಾನ, ತಿನ್ನುವಿಕೆ ಕೃದಂತ ಭಾನುಮಾನ. ಒಂಬತ್ತನೇ ಕ್ವಶನ್, ಮಕ್ಕಳು ಮರಿ ಜೋಡುನುಡಿ, ಬಟ್ಟ ಬಯಲು ದ್ವಿರುಕ್ತಿ. ಹತ್ತನೇ ಕ್ವಶನ್, ಮನುಷ್ಯ ರೂಢನಾಮ, ಪೂಜಾರಿ ಅನ್ವರ್ಥನಾಮ. ರೋಮನ್ ಅಂಕಿ ಮೂರು, ಕೆಳಗಿನ ಪ್ರತಿಯೊಂದಕ್ಕೂ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಹನ್ನೊಂದನೇ ಕ್ವಶನ್, ಹನ್ನೆರಡನೇ ಕ್ವಶನ್, ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿದವರು ಯಾರು? ಇದು ಸಹ ಇಂಪಾರ್ಟೆಂಟ್ ಆಗಿದೆ. ಹಾಗೆ ಹದಿನಾಲ್ಕನೇ ಕ್ವಶನ್ ಸಹ ನೋಡ್ಕೊಳ್ಳಿ. ಹದಿನೈದನೇ ಕ್ವಶನ್ ಸಹ ಇಂಪಾರ್ಟೆಂಟ್ ಆಗಿದೆ. ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? ಇದು ಸಹ ಇಂಪಾರ್ಟೆಂಟ್ ಆಗಿದೆ. ಹಾಗೆಯೇ ಹದಿನಾರನೇ ಕ್ವಶನ್ ಸಹ, ದ್ರೋಣನು ಪರಶುರಾಮರ ಬಳಿಗೆ ಏಕೆ ಬಂದನು? ಇದು ಸಹ ಇಂಪಾರ್ಟೆಂಟ್ ಆಗಿದೆ. ರೋಮನ್ ಅಂಕಿ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇವುಗಳಲ್ಲಿ ನೋಡೋಣ ಯಾವ್ಯಾವು ಅಂದರೆ, ಹತ್ತೊಂಬತ್ತನೇ ಕ್ವಶನ್ ಸಹ ಇಂಪಾರ್ಟೆಂಟ್ ಆಗಿದೆ. ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿಯ ನಿರಾಶೆಯಿಂದ ಹೇಳಿದ ಮಾತುಗಳ್ಯಾವುದು? ಇಂಪಾರ್ಟೆಂಟ್ ಆಗಿದೆ. ಹಾಗೆ ಇಪ್ಪತ್ತೊಂದನೇ ಕ್ವಶನ್, ಶಬರಿಯ ರಾಮನ ಸುಸ್ವಾಗತಕ್ಕಾಗಿ ಮಾಡಿಕೊಂಡಿದ್ದ ಸಿದ್ಧತೆಗಳನ್ನು ತಿಳಿಸಿ, ಸಹ ಇಂಪಾರ್ಟೆಂಟ್ ಆಗಿದೆ. ಹಾಗೆ ಹದಿನಾಲ್ಕನೇ, ಪುಟ್ಟ ಪೋರಿ ಏಕೆ ಏಕೆ ಮುಖ ಮುಖ ವಿಸ್ ಮುಖವಿಸ್ಮಿತಳಾಗಿದ್ದಾಳೆ? ಇದು ಸಹ ಇಂಪಾರ್ಟೆಂಟ್ ಆಗಿದೆ. ಹಾಗೆ ಇಪ್ಪತ್ತೇಳನೇ ಕ್ವಶನ್, ಶುಕನಾಸನ ತಿಳಿಸಿರುವಂತೆ ರಾಜನ ಪ್ರಕೃತಿಯನ್ನು ಕುರಿತು ಬರೆಯಿರಿ. ರೋಮನ್ ಅಂಕಿ ಐ ಕೆಳಗಿನ ರೋಮನ್ ಅಂಕಿ ಫೈವ್ ಕೆಳಗಿನ ಕವಿಗಳ ಸಾಹಿತ್ಯ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಇಪ್ಪತ್ತೆಂಟನೇ ಕ್ವಶನ್ ದೇವನೂರು ಮಹಾದೇವ. ಇಪ್ಪತ್ತೊಂಬತ್ತನೇ ಕ್ವಶನ್ ಲಕ್ಷ್ಮೀಶ. ಎಲ್ಲವೂ ಸಹ ಓದ್ಕೊಂಡು ಹೋಗಿ ಹೋಗಿ ಎಕ್ಸಾಮ್ಗೆ ಮುಟ್ಟ ಸ್ವಲ್ಪ ಸಹಾಯವಾಗುತ್ತದೆ. ಹಾಗೆ ಇಂಪಾರ್ಟೆಂಟ್ ಸಹ ಇವೆ. ರೋಮನ್ ಅಂಕಿ ಆರು, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ. ಇದು ಸಹ ಫಿಕ್ಸ್ ಕ್ವಶನ್ ಆಗಿರುತ್ತದೆ, ನೋಡ್ಕೊಳ್ಳಿ. ಇದೇ ಸಹ ಪ್ಯಾಟರ್ನ್ ಇರುತ್ತೆ. ಹಾಗೆ ರೋಮನ್ ಅಂಕಿ ಆರು, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ, ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಹಾಗೆ ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ ಗಾದೆಯ ಮಹತ್ವದೊಂದಿಗೆ ವಿಸ್ತಾರ ಬರೆಯಿರಿ. ಇವೆರಡರಲ್ಲಿ ಒಂದು ಕೇಳುವ ನಿರೀಕ್ಷೆ ಇದೆ, ಓದ್ಕೊಂಡು ಹೋಗಿ. ಹಾಗೆ ಕೆಳಗಿನ ವಾಕ್ಯ ಅಥವಾ ಹೇಳಿಕೆ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸಾರಾಂಶಗಳನ್ನು ಬರೆಯಿರಿ. ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು, ಟಿ ಎಸ್ ಜಯಪ್ಪ, ಭಾಗ್ಯಶ್ರೀ ಶಿಲ್ಪಿಗಳು. ಇದು ಸಹ ಇಂಪಾರ್ಟೆಂಟ್ ಆಗಿದೆ. ಹಾಗೆಯೇ ಮೂವತ್ತಾರನೇ ಕ್ವಶನ್ ಆದಂಥ ಹೊಸ ಎಚ್ಚದ ಎಚ್ಚದೊಳು ಬದುಕೋಣ, ಇದು ಸಹ ಇಂಪಾರ್ಟೆಂಟ್ ಆಗಿದೆ. ಹಾಗೆಯೇ ಮೂವತ್ತೆಂಟನೇ ಕ್ವಶನ್, ಬೇರೆ ಬಣ್ಣವನೇ ಕಾಣೆ, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಇದು ನಾಲ್ಕು ಅಂಕಕ್ಕೆ ಫಿಕ್ಸ್ ಪ್ರಶ್ನೆಗಳಾಗಿರುತ್ತೆ. ಎರಡು ಎರಡು ಕೊಟ್ಟಿರ್ತಾರೆ, ಎರಡರಲ್ಲಿ ಒಂದು ನಾವು ಆರಿಸಿ ಬರೋ ಆರಿಸಿ ಬರೆಯಬಹುದು. ಇಲ್ಲಿ ಒಂದಿದೆ ನೋಡಿ ಪದ್ಯ. ಹಾಗೆಯೇ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ. ಈ ಸಾರಾಂಶ ಬರೆಯೋದು ಸಹ ಕೊಟ್ಟಿರ್ತಾರೆ. ಹಾಗೆಯೇ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ನಲವತ್ತೊಂದನೇ ಕ್ವಶನ್, ಭಾಷಾ ಸತ್ವ ಸತ್ವಪೂರ್ಣವಾಗಿ ಹೇಗೆ ವಿಕಾಸಗೊಳ್ಳುತ್ತದೆ ವಿವರಿಸಿ. ಇಂಪಾರ್ಟೆಂಟ್ ಆಗಿದೆ. ಹಾಗೆ ನಲವತ್ತೆರಡನೇ ಕ್ವಶನಲ್ಲಿ ಆಪ್ಷನ್ಸ್ ಕೊಟ್ಟಿರೋ ದುರ್ಯೋಧನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ. ಇದು ಇಂಪಾರ್ಟೆಂಟ್ ಆಗಿದೆ, ನೋಡ್ಕೊಂಡು ಹೋಗಿ ಹೋಗಿ ಎಕ್ಸಾಮ್ಗೆ. ಕೆಳಗಿನ ಪದ್ಯಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇದು ಆರಾಮಾಗಿ ಬರೆಯಬಹುದು, ನೋಡ್ಕೊಂಡು ಇದು ಸ ಇದು ನೋಡ್ರಿ, ಅಲ್ಲಿ ಆರಾಮಾಗಿ ಕೊಟ್ಟಿರ್ತಾರೆ, ಆರಾಮಾಗಿ ನೀವು ಪಾಸ್ ಆಗ್ಬೋದು ಎಲ್ಲವನ್ನು ಬರೆದು. ಇವೆ ನೋಡಿ, ವಿದ್ಯಾರ್ಥಿಗಳ ಕಷ್ಟದ ವಿಷಯಗಳಲ್ಲಿ ಹೆಚ್ಚು ಅಂಕ ಗಳಿಸುವುದು ಹೇಗೆ ಪ್ರಯತ್ನಿಸಬೇಕು, ಎಲ್ಲವೂ ಕ್ವಶನ್ಗಳಾಗಿರ್ತವೆ. ಕೆಳಗಿನ ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ಎರಡರಲ್ಲಿ ಒಂದು ಪತ್ರ ಕೇಳಿರ್ತಾರೆ. ನಾನು ಯೂಟ್ಯೂಬ್ ಚಾನಲಲ್ಲಿ ಪತ್ರಗಳು ಸಹ ಮಾಡಿದ್ದೇನೆ, ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಕೆಳಗಿನ ಯಾವುದಾದರೂ ಒಂದು ವಿಷಯಕ್ಕೆ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬೆಳೆಸಲು ರಾಷ್ಟ್ರೀಯ ಹಬ್ಬಗಳ ಪಾತ್ರ, ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ. ಇವೆರಡರಲ್ಲಿ ಬರುವ ನಿರೀಕ್ಷೆ. ಮತ್ತೆ ಮುಂದಿನ ಮತ್ತೆ ಇನ್ನಷ್ಟು ಮಾಹಿತಿ ನೀಡುತ್ತೇನೆ. ಯಾವುದಾದರೂ ಬರಲಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.